ಜಿಲ್ಲೆಯಲ್ಲಿನ ರೈತರಿಗೆ ನಿರಂತರವಾಗಿ ಸುರಿದ ಮಳೆಯಿಂದಾಗಿ ಬೆಳೆ ಹಾನಿಯಾಗಿದ್ದು, ಕೂಡಲೇ ಸರ್ಕಾರ ಪರಿಹಾರ ನೀಡುವಂತೆ ಆಗ್ರಹಿಸಿ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಶಹಾಪುರ ನಗರದ ತಹಶೀಲ್ದಾರ್ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಲಾಗಿದೆ. ಸೋಮವಾರ ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷದವರೆಗೆ ನಡೆದಂತಹ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಅನೇಕ ಮುಖಂಡರು ಮಾತನಾಡಿ, ಯಾಕಂದ್ರೆ ನಿರಂತರವಾಗಿ ಸುರಿದ ಮಳೆಯಿಂದಾಗಿ ಜಿಲ್ಲೆಯಲ್ಲಿನ ರೈತರು ಈಗ ತೀವ್ರ ಸಂಕಷ್ಟಕ್ಕೆ ಗುರಿಯಾಗಿದ್ದಾರೆ. ನ- ತುಟ್ಟಿ ಬೆಲೆಯ ಆ, ಗೊಬ್ಬರ ಬೀಜ ತಂದು ಹಾಕಿ ಈಗ ಎಲ್ಲ ಬೆಳೆಗಳು ಕೂಡ ಸಂಪೂರ್ಣವಾಗಿ ಹಾಳಾಗಿದ್ದು, ಇದರಿಂದಾಗಿ ರೈತನಿಗೆ ಮುಂದೆ ವ್ಯವಸಾಯ ಮಾಡಲು ಕೂಡ ದಿಕ್ಕಿಲ್ಲದಂತ ಸ್ಥಿತಿ ನಿರ್ಮಾಣವಾಗಿದೆ. ಆದ್ದರಿಂದಾಗಿ ಸರ್ಕಾರ ಕೂಡಲೇ ಈ ಒಂದು ಜಮೀನುಗಳ ಸರ್ವೆ ಮಾಡಿಸಿ ಶೀಘ್ರದಲ್ಲಿ ಪರಿಹಾರವನ್ನು ನೀಡಬೇಕು ಎಂದು ಆಗ್ರಹಿಸಿದರು. ಜೊತೆಗೆ ಪ್ರತಿ ಎಕರೆಗೆ ಕನಿಷ್ಠ ಐವತ್ತು ಸಾವಿರ ರೂಪಾಯಿಗಳ ಪರಿಹಾರವನ್ನು ನೀಡಬೇಕು ಮತ್ತು ರೈತರ ಎಲ್ಲ ಸಾಲವನ್ನ ಮನ್ನಾ ಮಾಡಬೇಕು ಎನ್ನುವುದು ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಈ ಸಂದರ್ಭದಲ್ಲಿ ಆ, ಒತ್ತಾಯವನ್ನ ಮಾಡಿ ನಂತರ ತಹಶೀಲ್ದಾರರಿಗೆ ಮನವಿಯನ್ನು ಸಲ್ಲಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ಸಂಘಟನೆಯ ಆ, ಜಿಲ್ಲಾ ಸಂ- ಪ್ರಧಾನ ಕಾರ್ಯದರ್ಶಿಗಳಾದ ಎಸ್ ಎಂ ಸಾಗರ್ ಹಾಗೂ ತಾಲೂಕು ಅಧ್ಯಕ್ಷ ಭೀಮಣ್ಣ ಟಪೇದಾರ್, ತಾಲೂಕು ಕಾರ್ಯದರ್ಶಿ ಭೀಮರಾಯ ಪೂಜಾರಿ, ಜೊತೆಗೆ ವಿಜಯಕುಮಾರ್ ದೊಡ್ಡಮನಿ ಹಾಗೂ ದೇವರಾಜ ನಾಯಕ, ತಮ್ಮಣ್ಣ ಜಾಗೀರ್ದಾರ್ ಹಾಗೂ ಯಂಕಮ್ಮ ನಾಯ್ಕೋಡಿ ಸೇರಿದಂತೆ ಇನ್ನೂ ಅನೇಕ ಜನ ರೈತರು, ನೂರಾರು ಸಂಖ್ಯೆಯ ಮಹಿಳೆಯರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ತಹಶೀಲ್ದಾರರಿಗೆ ಮನವಿಯನ್ನ ಸಲ್ಲಿಸಿದರು.
ಬೇರೆ ಬೇರೆ ಅಂಗಡಿ ಮಾಲೀಕರಿಗೆ ಒಂದು ನೋಟಿಸ್ ಅನ್ನ ಜಾರಿ ಮಾಡಿದ್ರು. ಹಾಗಾಗಿ ನಾವು ಯಾವುದೇ ಒಂದು ಫಲವನ್ನು ಪಡ್ಕೋಬೇಕಾದ್ರೆ ನಾವು ಯಾರು ಮನೆಯಲ್ಲಿ ಕುಂತ್ರೆ ನಮ್ಗೆ ಯಾರು ಫಲ ಕೊಡಂಗಿಲ್ಲ.
ತಂದೆ ಏನು ತಂದೆ? ಕರೆನ್ಸಿ ಸಂಬಂಧ. ಕಟಿಂಗ್ ಎಲ್ಲಿ ಮಾಡ್ಸೀನಿ?
ಅದಕ್ಕಾಗಿ ಈ ಒಂದು ಹೋರಾಟದ ಅಡಿಯಲ್ಲಿ ಬಂದಿರತಕ್ಕಂಥ ಪ್ರತಿಯೊಂದನ್ನ ಸವಲತ್ತನ್ನ ನಾವು ಪಡ್ಕೊಳ್ಳಕ್ಕೆ ಮುಂದಾಗ.
ಕಟಿಂಗ್ ಮೊನ್ನೆ ಮಾಡಿಸಿ ಅಲ್ಲೇ ಬಾಳ.
ಆದ್ರೆ ಫಿಫ್ಟಿ ಪರ್ಸೆಂಟ್ ಯಾವ ರೀತಿ ನಿಮ್ಗೆ ಮಾಹಿತಿ ಕೊಟ್ಟರು ನೀವೇ ತಿಳ್ಕೊಳ್ಳಿ. ಆದ್ರೆ ಬಂದಿರ್ಲಾರಂತ ರೈತರು
ಏ ಗಪ್ರಗೆ.
ಎಲ್ಲಿ ಯಾವ ಹೊಲಕ್ಕೆ ಹೋದ್ರು, ಯಾವ ನಿಮಗೆ ಮಾಹಿತಿ ಕೊಟ್ಟರು?
ಯಾರು ಬರ.